ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಅಡಿಯಲ್ಲಿ ಬರುವ ಕೃಷಿ ಮಹಾವಿದ್ಯಾಲಯ ಭೀಮರಾಯನಗುಡಿಯಲ್ಲಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಾದ ನಾವು ಅಂತಿಮ ವರ್ಷದ ಕಲಿಕೆಯಲ್ಲಿ ನಮಗೆ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಪ್ರೋಗ್ರಾಮನ್ನು ಅಳವಡಿಸುತ್ತಾರೆ. ಇದರಲ್ಲಿ ನಾವು ಆರ್ಗ್ಯಾನಿಕ್ ಪ್ರೊಡಕ್ಷನ್ ಟೆಕ್ನಾಲಜಿಯನ್ನು ತೆಗೆದುಕೊಂಡಿದ್ದೇವೆ. Dr. Shyamrao ಸರ್ ಕುಲಕರ್ಣಿಯವರು ಈ ಕೋರ್ಸ್ನ ಟೀಚರ್ ಆಗಿರುತ್ತಾರೆ. ಸರ್ ಅವರು ವಿವಿಧ ಗುಂಪುಗಳನ್ನು ಮಾಡಿರುತ್ತಾರೆ. ಅದರಲ್ಲಿ ನಾವು ಸಾವಯವ ಅರಿಶಿಣ, ಬೆಲ್ಲ ಮತ್ತು ಜವೆಗೋಧಿಯನ್ನು ಮಾರುವುದು ಮತ್ತು ಅದರ ಇಂಪಾರ್ಟೆನ್ಸನ್ನು ತಿಳಿಸುವುದಾಗಿ ನಮ್ಮ ಒಂದು ಕರ್ತವ್ಯವಾಗಿರುತ್ತದೆ. ಸಾವಯವ ಅರಿಶಿಣ ಅಂದರೆ ಅದರಲ್ಲಿ ನಾವು ಯಾವುದೇ ಇನ್ಸೆಕ್ಟಿಸೈಡ್ಸ್, ಪೆಸ್ಟಿಸೈಡ್ಸನ್ನು ಬಳಸದೆ ಉತ್ತಮವಾಗಿ ಕಲಬೆರಕೆ ಇಲ್ಲದೆ ಒಂದು ಅರಿಶಿಣವನ್ನು ತಯಾರು ಮಾಡಿರುತ್ತೇವೆ. ಅದರ ಒಂದು ಮುಖ್ಯ ಅಂಶಗಳೇನೆಂದರೆ ಅವು it will reduces the joint pain, ಅಂದರೆ ನಮ್ಮ ಸ್ನಾಯು ರೋಗಗಳನ್ನು ಕಡಿಮೆ ಮಾಡುತ್ತದೆ. ಅಲ್ಲಿ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಇರುತ್ತದೆ. ನಮ್ಮ ಹೃದಯದ ಒಂದು ಬಡಿತ ಹಾಗೂ ಹೃದಯದ ಒಂದು ಹೆಲ್ತನ್ನು ಚೆನ್ನಾಗಿ ಕಾಪಾಡುತ್ತೆ. ಮತ್ತು ಎಲ್ಲಿ ಗಾಯಗಳಾದಲ್ಲಿ ನಾವು ಅದನ್ನು ಹಚ್ಚಿಕೊಂಡ್ರೆ ಅದು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಹಂಗೆ ನಮ್ಮದು ಒಂದು ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಸೊ ಇದು ನಮ್ಮ ಸಾವಯವ ಟರ್ಮರಿಕ್ ಅಂದರೆ ಅರಿಶಿಣದ ಒಂದು ಮುಖ್ಯ ಅಂಶಗಳಾಗಿರುತ್ತೆ. ಹಾಗೆ ಬೆಲ್ಲ ಡಯಾಬಿಟಿಕ್ ಪೇಷಂಟ್ಸಿಗೆ ತುಂಬ ಇಂಪಾರ್ಟೆಂಟು. ಬೆಲ್ಲವನ್ನು ನಾವು ಡಯಾಬಿಟಿಕ್ ಪೇಷಂಟ್ಸ್ಗೆ ಕೊಟ್ಟರೆ ಅವರು ಒಂದು ಡಯಾಬಿಟಿಕ್ಸ್ ಕಂಟ್ರೋಲಿಗೆ ಬರುತ್ತೆ. ಸೊ ಬೆಲ್ಲವನ್ನು ನಾವು ಜಾಸ್ತಿ ಡಯಾಬಿಟಿಕ್ಸ್ ಪೇಷಂಟ್ಸಿಗೆ ಕೊಡ್ತೀವಿ. ಹಾಗೆ ನಮ್ಮ ಮೂರನೇ ಪದಾರ್ಥ ಜವೆಗೋಧಿ. ಈಗಿನ ಕಾಲದ ಗೋಧಿಗೂ ಹಾಗೂ ಜವೆಗೋಧಿಗೂ ಏನು ವ್ಯತ್ಯಾಸ ಅಂದರೆ, ಜವೆಗೋಧಿಯಲ್ಲಿ ನಾವು ಹೈ ಪ್ರೋಟೀನ್ ಕಂಟೆಂಟ್, ಜಾಸ್ತಿ ಪ್ರೋಟೀನ್ ಕಂಟೆಂಟನ್ನು ಕಾಣ್ತೀವಿ. ಹಾಗೆ ಇದು ಡೈಜೆಷನ್ನ ಇಂಪ್ರೂವ್ ಮಾಡುವ ಒಂದು ಒಳ್ಳೆಯ ಆಹಾರ. ಮಧುಮೇಹಿಗಳಿಗೆ ಇದು ತುಂಬ ಉತ್ತಮ ಆಹಾರ. ಇದನ್ನು ನಾವು ಮಧುಮೇಹಿಗಳಿಗೆ ಕೊಟ್ಟಾಗ ಅವರ ಒಂದು ಡಯಾಬಿಟಿಸ್ ಕಂಟ್ರೋಲಿಗೆ ಬರುತ್ತೆ. ಸೊ ಇದು ಆಗಿತ್ತು ನಮ್ಮ ಸಾವಯವ ಅರಿಶಿಣ, ಬೆಲ್ಲ ಮತ್ತು ಜವೆಗೋಧಿಯ ಮುಖ್ಯ ಅಂಶಗಳು. ಧನ್ಯವಾದಗಳು.